Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಚಿನ್ನದ ರೀತಿಯಲ್ಲೇ ಕಾಣುವಂತಹ ಒಂದು ಬೆಳ್ಳಿಯ ಜ್ಯುವೆಲರಿಗಳನ್ನ, ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ಕೂಡ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ನೀವು ಚಿನ್ನ ಅಂತಲೇ ಅನ್ಕೋಬೇಕು, ಅಷ್ಟು ಚೆನ್ನಾಗಿರುವಂಥ ಒಂದು ಡಿಸೈನ್ಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗಿನ ಒಂದು ಚಿನ್ನದ ರೇಟಲ್ಲಿ ನಾವು ಚಿನ್ನನ ತಗೊಳ್ತೀವಿ ಅಂದಾಗ ಎಲ್ಲರಿಗೂ ಕೂಡ ಸಾಧ್ಯನೇ ಇಲ್ಲ ಅನ್ನುವಂತಹದ್ದು. ಹಾಗೆ ನಾವು ಅದೇ ರೀತಿಯಲ್ಲಿ ಚಿನ್ನದ ರೀತಿಯಲ್ಲೇ ಕಾಣುವಂಥ ಒಂದು ಬೆಳ್ಳಿಯ ಜ್ಯುವೆಲರಿಗಳನ್ನ ನಾವು ಮಾಡಿಸ್ಕೊಂಡು ನಾವು ಲೈಫ್ ಲಾಂಗ್ ಇದನ್ನ ಯೂಸ್ ಮಾಡ್ಬೋದು. ಏನು ನಮಗೇನು ಏನೂ ಆಗೋದಿಲ್ಲ. ನಾವು ಚಿನ್ನವನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ತೀವೋ ಹಾಗೆ ಯೂಸ್ ಮಾಡ್ಬೋದು. ಏನಪ್ಪ ಅಂತಂದರೆ ಗೋಲ್ಡ್ ಕೋಟಿಂಗನ್ನು ಒಂದು ಕೊಡಿಸ್ಕೋಬೇಕಾಗುತ್ತೆ ಅಷ್ಟೇ, ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಹಾಗೆ ನೋಡ್ತಾ ಇರೋಣ ಒಂದೊಂದೇ ಡಿಸೈನ್ಸ್ಗಳನ್ನ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರ್ಬೋದು. ನಮಗೆ ಮುತ್ತಿನ ಮಣಿಯನ್ನು ನಮಗೆ ತುಂಬ ಚೆನ್ನಾಗಿ ಇದರಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಮಧ್ಯೆ ಮಧ್ಯದಲ್ಲಿ ನಾವು ನೋಡ್ಬೋದು ಒಂದು ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ನಾನು ತೋರಿಸುವಂತಹ ಈ ಒಂದು ಜ್ಯುವೆಲರಿಗಳು ಎಲ್ಲವೂ ಕೂಡ ninety two point five hallmark ಇರುವಂತಹ ಸಿಲ್ವರ್ ಆಗಿರುತ್ತೆ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನಾನು ತೋರಿಸಿರುವಂತಹ ಡಿಸೈನ್ಸ್ಗಳು ಎಲ್ಲವೂ ಕೂಡ ninety two point five hallmark ಇರುವಂಥ ಸಿಲ್ವರ್ ಆಗಿರುತ್ತೆ. ಇದರಲ್ಲಿ ನೀವು ನೋಡ್ಬೋದು ಒಂದು ಪಿಕಾಕ್ ಡಿಸೈನ್ ಇರುವಂಥದ್ದು ಈ ಒಂದು ನೆಕ್ಲೆಸಲ್ಲಿ. ಹಾಗೆಯೇ ನಮಗೆ ಒಂದು ಪಿಂಕ್ ಕಲರ್ ರೂಬಿ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಮುತ್ತಿನ ಮಣಿಯನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಇದು ನಮಗೆ ಥ್ರೆಡ್ ಬರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಲಾಂಗ್ ಹಾರನ ನೀವು ನೋಡ್ಬೋದು. ನಮಗೆ ಎರಡೆಳೆ ಇರುವಂತಹ ಈ ಒಂದು ಬೆಳ್ಳಿಯ ಲಾಂಗ್ ಹಾರ. ಹಾಗೆ ನಮಗೆ ಇದರಲ್ಲಿ ಮಧ್ಯೆ ಮಧ್ಯದಲ್ಲಿ ಒಂದು ಗ್ರೀನ್ ಕಲರ್ ಬೀಡ್ಸ್ ಹಾಗೂ ಮುತ್ತಿನ ಮಣಿಗಳು ಹಾಗೂ ಹವಳದ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಇರ್ಬೋದು. ಎರಡೆಳೆ ಚೈನ್ಗೆ ನಮಗೆ ಈ ರೀತಿಯಾದ ಒಂದು ಬೀಡ್ಸ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಹಾಗೆ ಪೆಂಡೆಂಟಲ್ಲಿ ಕೂಡ ನಮಗೆ ಗ್ರೀನ್ ಬೀಡ್ಸ್ ಹಾಗೂ ಒಂದು ಹವಳದ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಫ್ಲವರ್ ಡಿಸೈನಲ್ಲಿ ನಮಗೆ ಮೆರೂನ್ ಸ್ಟೋನ್ ಹಾಗೂ ನಮಗೆ ಗ್ರೀನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಶಾಪಿನ ಎರಡು ನಂಬರ್ಗಳನ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಶಾಪು ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೋಬೋದು. ನಿಮಗೆ ಇನ್ನೂ ಹೆಚ್ಚಿನ ಒಂದು ಕಲೆಕ್ಷನ್ಗಳು ಅಲ್ಲಿ ಸಿಕ್ಕತ್ತೆ. ಇಲ್ಲ ಶಾಪ್ಗೆ ಹೋಗಿ ತಗೊಳಕ್ಕಾಗಲ್ಲ ಅನ್ನುವಂಥವ್ರು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಈ ಒಂದು ಕಡ ಕೂಡ ನಮಗೆ ninety two point hallmark ಇರುವಂಥ ಸಿಲ್ವರ್ ಆಗಿರುತ್ತೆ. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ಶಾಪಿನ ಎರಡು ನಂಬರ್ಗಳನ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಓಲೆ ಹಾಗೂ ಜುಮ್ಕಿಯನ್ನು ನೀವು ನೋಡ್ಬೋದು. ಒಂದು ಜುಮ್ಕಿಯ ಒಳಗಡೆ ನಮಗೆ ಇನ್ನೊಂದು ಜುಮ್ಕಿ ಬಂದಿರುವಂಥದ್ದು, ತುಂಬಾ ಚೆನ್ನಾಗಿ ಬಂದಿರುವಂತಹ ಡಿಸೈನ್ಸ್ ಇದು. ಹಾಗೆಯೇ ಇದರಲ್ಲಿ ಕೂಡ ನಮಗೆ ಒಂದು ಪಿಂಕ್ ಕಲರ್ ರೂಬಿ ಮಣಿ ಹಾಗೂ ಗ್ರೀನ್ ಕಲರ್ ಮಣಿಯನ್ನು ನಾವು ಇಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಓಲೆನಲ್ಲಿ ಕೂಡ ನಮಗೆ ಗ್ರೀನ್ ಸ್ಟೋನ್ ಹಾಗೂ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ತುಂಬ ಚೆನ್ನಾಗಿ ಬಂದಿರುವಂತಹ ಒಂದು ತುಂಬ ಗ್ರ್ಯಾಂಡಾಗಿ ಕಾಣುವಂತಹ ಈ ಒಂದು ಇಯರಿಂಗ್ಸು. ಹಾಗೆ ಇದು ಕೂಡ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನಿಮಗೆ ಇನ್ನೂ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತಗೋಬೋದು. ನಿಮಗೆ ನಂಬಿಕೆ ಬಂತು ಅಂದರೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಓಲೆಯನ್ನು ನೀವು ನೋಡ್ತಾ ಇರ್ಬೋದು. ಚಾಂದ್ಬಾಲಿ ಡಿಸೈನಲ್ಲಿ ನಮಗೆ ಇದು ಈ ಒಂದು ಇಯರಿಂಗ್ಸ್ ಬಂದಿರುವಂಥದ್ದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಮಗೆ ಮೆರೂನ್ ಸ್ಟೋನನ್ನು ನಾವು ನೋಡ್ಬೋದು. ಲಕ್ಷ್ಮಿಯ ಡಿಸೈನನ್ನು ಕೂಡ ನಾವು ಈ ಒಂದು ಓಲೆನಲ್ಲಿ ನೋಡ್ಬೋದು. ಹಾಗೆ ಇದು ಕೂಡ ನಮಗೆ ninety two point five hallmark ಇರುವಂಥ ಸಿಲ್ವರ್ ಆಗಿರುತ್ತೆ. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ninety two point five hallmark ಇರುವಂಥ ಸಿಲ್ವರ್ ಆಗಿರುತ್ತೆ. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆಯೇ ಈ ಒಂದು ಬ್ಯಾಂಗಲ್ನ ನೀವು ನೋಡ್ಬೋದು. ಈ ರೀತಿಯಾದ ಒಂದು ಸಿಂಗಲ್ ಬ್ಯಾಂಗಲ್ನ ನಾವು ವೇರ್ ಮಾಡುವಾಗ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು ಇದು. ಹಾಗೆ ಇದರಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಕೂಡ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ನಮಗೆ ಇದು ಗೋಲ್ಡ್ ಕೋಟಿಂಗನ್ನು ಕೂಡ ನಮಗೆ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ಇದರಲ್ಲಿ ಎಲ್ಲೂ ಕೂಡ ನಮಗೆ ಇದು ಸಿಲ್ವರ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ನಮಗೆ ಗೋಲ್ಡ್ ಕೋಟಿಂಗನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ನಮಗೆ ಗೋಲ್ಡ್ ಏನೋ ಅಂತಲೇ ಅನಿಸುತ್ತೆ. ಹಾಗೆಯೇ ಫ್ರೆಂಡ್ಸ್, ಈ ಒಂದು ಓಲೆ ಜುಮ್ಕಿಯನ್ನು ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮಾವಿನಕಾಯಿ ಡಿಸೈನ್ ಬಂದಿರುವಂಥದ್ದು, ಪಿಕಾಕ್ ಡಿಸೈನ್ ಬಂದಿರುವಂಥದ್ದು ಓಲೆನಲ್ಲಿ, ಹಾಗೆ ಮೆರೂನ್ ಸ್ಟೋನ್ ಇರುವಂಥದ್ದು. ಹಾಗೆ ನಮಗೆ ಗ್ರೀನ್ ಕಲರ್ ಹಾಗೂ ಮೆರೂನ್ ಬೀಡ್ಸನ್ನು ನಮಗೆ ಸುತ್ತಲೂ ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದು ಕೂಡ ನಮಗೆ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಓಲೆಯನ್ನು ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಮೂರು ಓಲೆಗಳನ್ನ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಒಂದು ಹವಳದಾಗಿರ್ಬೋದು, ಹಾಗೆ ನಮಗೆ ಗ್ರೀನ್ ಸ್ಟೋನ್ ಆಗಿರ್ಬೋದು, ಪಿಂಕ್ ಸ್ಟೋನ್ ಆಗಿರ್ಬೋದು, ಎಲ್ಲವೂ ಕೂಡ ನಮಗೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂತಹ ಡಿಸೈನ್ಸ್ಗಳಾಗಿರುತ್ತೆ. ಹಾಗೆ ಕಿವಿ ತುಂಬ ಕಾಣುವಂತಹ ಡಿಸೈನ್ಸ್ಗಳು ಇವೆಲ್ಲವೂ ಕೂಡ. ಹಾಗೆ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಇದು ನಿಮಗೆ ಚಿನ್ನ ಅಲ್ಲ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ ಕೂಡ.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಲಾಂಗ್ ಹಾರನ ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಮೆರೂನ್ ಬೀಡ್ಸನ್ನು ನಮಗೆ ಮೂರು ಎಳೆಯಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಹಾರದ ಎರಡೂ ಸೈಡಲ್ಲಿ ಕೂಡ ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟ್ಗಳನ್ನ ನಮಗೆ ನೋಡ್ಬೋದು. ಇಲ್ಲಿ ಮೋತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ನಮಗೆ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟ್ ಇದರಲ್ಲಿ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಫ್ರಂಟಲ್ಲಿ ಅಂದರೆ ಪಿಕಾಕ್ ಡಿಸೈನ್ ಕೂಡ ನಮಗೆ ತುಂಬ ಚೆನ್ನಾಗಿ ಬಂದಿರುವಂಥದ್ದು, ಗ್ರೀನ್ ಸ್ಟೋನ್ ಇರುವಂಥದ್ದು. ಹಾಗೆಯೇ ನಮಗೆ ನೋಡ್ಬೋದು ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು, ಗ್ರೀನ್ ಬೀಡ್ಸನ್ನು ಕೂಡ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು ಈ ರೀತಿಯಾದ ಒಂದು ನೆಕ್ಲೆಸ್ನ ನಾವು ಗೋಲ್ಡಲ್ಲಿ ಏನಾದರೂ ಮಾಡಿಸ್ಕೊಳ್ತೀವಿ ಅಂತಂದರೆ ಇವಾಗಿನ ಒಂದು ಗೋಲ್ಡ್ ರೇಟಲ್ಲಿ ನಿಜವಾಗ್ಲೂ ಎಲ್ಲರಿಗೂ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ಗೋಲ್ಡ್ ಬೇಕಾಗುತ್ತೆ. ಹಾಗೆ ಇದು ನಾವು ನೋಡ್ಬೋದು ಸಿಲ್ವರ್ನಲ್ಲಿ ನಾವು ಈ ರೀತಿಯಾದ ಒಂದು ನೆಕ್ಲೆಸ್ನ ಮಾಡಿಸ್ಬಿಟ್ಟು ನಮಗೆ ಗೋಲ್ಡ್ ಕೋಟಿಂಗನ್ನು ಇಡಿಸ್ಕೊಂಡ್ವಿ ಅಂತಂದರೆ ಯಾವ ಚಿನ್ನ ಕೂಡ ಅಲ್ಲ, ಅಷ್ಟು ಚೆನ್ನಾಗಿ ಕೂಡ ಕಾಣುತ್ತೆ. ಹಾಗೆ ಇದರಲ್ಲಿ ನಮಗೆ ಒಂದು ವೈಟ್ ಸ್ಟೋನ್ ಇರುವಂಥದ್ದು, ಗ್ರೀನ್ ಸ್ಟೋನ್ ಇರುವಂಥದ್ದು, ಹಾಗೆ ಫ್ಲವರ್ ಡಿಸೈನಲ್ಲಿ ನಮಗೆ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನನ್ನು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡ್ಬೋದು. ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದರಲ್ಲಿ ಪೆಂಡೆಂಟಲ್ಲಿ ಕೂಡ ನಾವು ನೋಡ್ಬೋದು ವೈಟ್ ಸ್ಟೋನ್, ಗ್ರೀನ್ ಸ್ಟೋನ್ ಇರುವಂಥದ್ದು. ಹಾಗೆ ಕುಚ್ಚನಾಗಿ ಕೂಡ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಸಿಲ್ವರ್ ಬೀಡ್ಸನ್ನು ನಮಗೆ ಒಂದು ಗೋಲ್ಡ್ ಕೋಟಿಂಗನ್ನು ಕೊಟ್ಬಿಟ್ಟು ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಬರುವಂಥದ್ದು, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ನಿಜವಾಗ್ಲೂ ವೇರ್ ಮಾಡಿದಾಗಂತೂ. ಖಂಡಿತವಾಗಿ ನಿಮಗೆ ಈ ಒಂದು ನೆಕ್ಲೆಸ್ ಇಷ್ಟ ಆಗಿರುತ್ತೆ ಅಂತಲೇ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಇದು ನಮಗೆ ಬ್ಯಾಂಗ್ಳೂರಿನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇದರ ಒಂದು ರೇಟ್ ಆಗಿರ್ಬೋದು, ಹಾಗೆ ಇದರ ಬಗ್ಗೆ ನಿಮಗೆ ಇನ್ನೂ ಏನು ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ಬೇಕು ಅಂತಂದರೆ ನೀವು ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ನಿಮಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕ್ಲಿಯರ್ ಮಾಡ್ಕೋಬೋದು. ನಿಮಗೆ ನಂಬಿಕೆ ಬಂತು ಅಂದರೆ ಈ ಒಂದು ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ ಹಾಗೂ ಈ ಒಂದು ನೆಕ್ಲೆಸನ್ನು ನೀವು ನೋಡ್ತಾ ಇರ್ಬೋದು. ನಮಗೆ ಒಂದು ಬಳ್ಳಿಯ ರೀತಿಯಲ್ಲಿ ಈ ಒಂದು ಡಿಸೈನ್ ಬಂದಿರುವಂಥದ್ದು ನೆಕ್ಲೆಸ್ಸು. ಹಾಗೆ ನಮಗೆ ಮಧ್ಯದಲ್ಲಿ ನೋಡ್ಬೋದು ಪೆಂಡೆಂಟನ್ನು ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಇಯರಿಂಗ್ಸಲ್ಲಿ ಕೂಡ ನಮಗೆ ನೋಡ್ತಾ ಇರ್ಬೋದು ಹ್ಯಾಂಗಿಂಗನ್ನು ನಮಗೆ ಬಳ್ಳಿಯ ರೀತಿಯಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಕಿವಿ ಓಲೆಯನ್ನು ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು. ತುಂಬ ಚೆನ್ನಾಗಿ ಕಾಣುತ್ತೆ ನಿಜವಾಗ್ಲೂ ವೇರ್ ಮಾಡಿದಾಗಂತೂ ತುಂಬ ಫ್ಯಾನ್ಸಿಯಾಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಕಡಿಮೆ ಪ್ರೈಸಲ್ಲಿ ಕೂಡ ನಾವು ಇದನ್ನ ತಗೋಬಹುದು. ಹಾಗೆ ಇದಕ್ಕೇನು ನಿಮಗೆ ಹೆಚ್ಚಿನ ಒಂದು ಏನು ಪ್ರೈಸ್ ಆಗೋದಿಲ್ಲ, ತುಂಬ ಕಡಿಮೆ ಪ್ರೈಸಲ್ಲಿ ಕೂಡ ತಗೋಬೋದು. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇವೆಲ್ಲವೂ ಕೂಡ ninety two point ninety two point five hallmark ಇರುವಂಥ ಸಿಲ್ವರ್ ಆಗಿರುತ್ತೆ. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು. ಹಾಗೆ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.